ಇಟನಾ ಗ್ರಾಮ ಪಂಚಾಯಿತಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕಾ ಅಧ್ಯಕ್ಷ ಶಿವು ಡಾಂಗೆ ಹಾಗೂ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಇಟ್ನಾ ಗ್ರಾಮ ಪಂಚಾಯಿತಿಗೆ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್ ಯಡ್ರಾಮಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಶುಕ್ರವಾರ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದಲ್ಲಿ ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡುತ್ತಿಲ್ಲ ಎಂದು ಕಾರಣಕ್ಕಾಗಿ ನೂರಾರು ಜನ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರುಗಳು ಸೇರಿಕೊಂಡು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಈಗ ಎರಡು ವರ್ಷದಿಂದ ಜೆ ಜೆ ಎಂ ಕೆಲಸ ಈಗ ರೋಡ್ ಊರಾಗೆಲ್ಲ ಓಣಿ ಎಲ್ಲ ಹಡ್ಡಿ ತೆಗೆದಾರ. ಅದ ಈ ಓಣ್ಯಾಗ ಎಲ್ಲಾರು ಮೆಂಬರ್ಗಳು ಅಡ್ಡಾಡ್ತಾರೋ ಇಲ್ರಿ? ಅವ್ರ ಗಮನಕ್ಕೆ ಇಲ್ರಿ ಇದು?
ಐತೆ.
ಅದ್ ಅದನ್ನ ಮುಚ್ಚಿ ಬೆಡ್ ಹಾಕುವಂತಂದ್ರೆ, ಡಾಂಬ್ರಿ ಹಾಕುವಂತಂದ್ರೆ ಕೆಲಸ ಯಾರು ಮಾಡ್ಯಾರಿ?
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ರಿ.
ಕುಡಿ ನೀರಿನ ವ್ಯವಸ್ಥೆನೂ ಇಲ್ರಿ. ಅದನ್ನ ಜೆ ಜೆ ಎಂ ತಗೊಂಡ್ ನಮಗೆ ಆಗ್ಬೇಕಾಗೈತೇನ್ರಿ ಅದು. ಅದು ಮ್ಯಾಲ ಹಿಂದ ಟ್ಯಾಂಕರ್ ಐತಲ್ಲ, ಅದು ಯಾಕೆ ಹರ್ಕೊಟ್ಕೊಂಡು ನಿಂತೈತ್ರಿ ಅದ?
ಸ್ಟಾರ್ಟ್ ಐತ್ರಿ.
ಏನ್ ಸ್ಟಾರ್ಟ್ ಐತ್ರಿ?
ವರ್ಕ್ ಸ್ಟಾರ್ಟ್ ಐತ್ರಿ ಈ ಮಂತ್ ನೋಡ್ರಿ.
ಏಸ್ ವರ್ಷ ಐತ್ರಿ? ಎರಡು ವರ್ಷ ಐತ್ರಿ.
ನಾ ಬಂದ ಹಿಡಿದು ಫಾಲೋ ಮಾಡೀನಿ ಮತ್ತೆ ಆಲ್ಮೋಸ್ಟ್ ಅಲ್ಲಿ ಈ ಮಂತ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತಾನು ಅವ್ರು ಕಾಂಟ್ರಾಕ್ಟರ್ ಇದು ಮಾಡ್ಕೊಟ್ಟಾರ, ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಕಂಟಿನ್ಯೂ ಟಚ್ ಅಲ್ಲೂ ಅದಾರ. ಈಗ ವರ್ಕು ಎಲ್ಲ ಕಡೆ ಸ್ಟಾರ್ಟ್ ಐತಿ.
ಹ್ಞೂ, ನಿಮ್ ವರ್ಕ್ ಸ್ಟಾರ್ಟ್ ಇದ್ದಿದ್ದ ಪೇಪರ್.
ನೋಡ್ರಿ,
ಇಟ್ನಾಳ್ ಊರ ಗ್ರಾಮದಾಗ ಎಷ್ಟೋ ಜನ ಸ್ಲೀಪಿಂಗ್ ಆಗಿ ಬೀಳಾಕೈತಾರ. ಎಷ್ಟೋ ವಯಸ್ಸಾದವ್ರು ಇಟ್ನಾಳ್ ಊರಾಗ ಅದಾರ್ರಿ.
ಇಲ್ರಿ, ನೋಡ್ರಿ,
ಅವ್ರ ಅದನ್ನ ಹಡ್ಡಿ ತೆಗೆದಿರ್ತಕ್ಕಂಥ ಅದನ್ನ ಬೆಡ್ ಮಾಡ್ಬೇಕ್ರಿ. ಒಂದ್ ಏನಾರ ಅನುದಾನ ಹಾಕಿ ಅದಕ್ಕೆ ಒಂದ್ ಏನಾರ ಕೆಲಸ ಮಾಡ್ಕೊಡ್ಬೇಕಲ್ರಿ.
ಇಲ್ಲ, ವರ್ಕ್ ಆನ್ ಗೋಯಿಂಗ್ ಇರುವಾಗ ಸ್ವಲ್ಪ ಸಮಸ್ಯೆಗಳು ಎಲ್ಲರಿಗೂ ಆಗುತ್ತೆ, ನಮಗೂ ಆಗುತ್ತೆ.
ಮಾಡೋದ್ರಿ ಸಾರ್ವಜನಿಕರ ವಾರಕ್ಕೆ ಅದು ವರ್ಕ್ ಸ್ಟಾರ್ಟ್ ಐತ್ರಿ, ಮುಗ್ದೈತ್ರಿ ಮೇಡಮ್. ಅದು ಸ್ಟಾರ್ಟ್ ಚರಂಡಿ ಐತ್ರಿ.
ಯಾವ್ದ್ರಿ? ಚರಂಡಿ ಇನ್ನ ಕಂಪ್ಲೀಟ್.
ಮೂಲಭೂತ ಸೌಕರ್ಯಗಳಾದ ರಸ್ತೆ ಪಕ್ಕದಲ್ಲಿರುವ ಗಿಡಗಂಟಿಗಳನ್ನು ಕೀಳಿಸುವುದು ಕೀಳಿಸಬೇಕೆಂದು ಮನವಿ ಸಲ್ಲಿಸಿದರು. ಗ್ರಾಮದಲ್ಲಿರ್ತಕ್ಕಂಥ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕೆಂದು, ಗ್ರಾಮದಲ್ಲಿರ್ತಕ್ಕಂಥ ರಸ್ತೆಗಳನ್ನು ಸುಧಾರಣೆ ಮಾಡಬೇಕೆಂದು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಇದಕ್ಕೆ ಈಗಿನ ಜನಪ್ರತಿನಿಧಿಗಳು ಯಾವುದೇ ರೀತಿ ಕ್ಯಾರೆ ಎನ್ನುತ್ತಿಲ್ಲ ಎನ್ನುವ ಕಾರಣಕ್ಕಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆ ನಡೆಯುತ್ತಿದ್ದಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆ ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದರು. ಮೇಲಾಧಿಕಾರಿಗಳು ಬರುವವರೆಗೂ ನಾವು ಪ್ರತಿಭಟನೆಯನ್ನು ಹಿಂಪಡೆದುಕೊಳ್ಳುವುದಿಲ್ಲ ಎಂದು ಪ್ರತಿಭಟನಾಕಾರರು ಹೇಳಿದಾಗ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕದ್ದು ಅವರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದರು. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಮನವಿಯನ್ನು ಸಲ್ಲಿಸಿ, ಆದಷ್ಟು ಬೇಗನೆ ನಿಮ್ಮ ಕೆಲಸವನ್ನು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡುವುದಾಗಿ ಭರವಸೆ ನೀಡಿದರು. ಆಗ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿ ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದುಕೊಂಡರು. ಒಂದು ವೇಳೆ ಈ ಒಂದು ಸಮಸ್ಯೆಗಳು ಬಗೆಹರಿದಿದ್ದರೆ ಪಂಚಾಯಿತಿಗೆ ಬೀಗ ಹಾಕುವುದಾಗಿ ಎಚ್ಚರಿಕೆ ನೀಡಿದರು.
ಮಾಡ್ಕೊಂಡ್ರಲ್ಲ ಅವೆಲ್ಲ ರಿಜೆಕ್ಟ್ ಮಾಡ್ರಿ.
ಬರ್ಸ್ಕೊಟ್ಟಾರು ಯಾವ ಕಲ್ಚಾನೋ ಆಜು ಬಾಜು ಇದ್ದಿದ್ದು ಗೌಟನ್ ಜಾಗ ಅಂತೇಳಿ ಬರ್ಸ್ಕೊಂಡಾರಿ ಅವ್ರು. ಎಲ್ಲಿ ಅವ ಆಜು ಬಾಜು ದಾರ್ಲ ಬೈಲೆ ಹೇಳ್ಬೇಕ್ರ.
ಅವು ಎಲ್ಲ ಮಾಡಿರ್ತಕ್ಕಂಥ ಪೇಪರ್ಸ್ ಏನಿದಾವಲ್ಲ, ನಮಗೆ ರೈಟಿಂಗ್ದಾಗ ಎಲ್ಲ ಪೇಪರ್ಸ್ ಅದಾವ್ರಿ ಸರ್.
ಏ ನೋಡಿ ಕೈಯಾಗೈತೆ ಅಧಿಕಾರ.
ಅದನ್ನೆಲ್ಲ ರಿಜೆಕ್ಟ್ ಮಾಡ್ರಿ, ಊರಿಗೆ ಒಳ್ಳೆ ಆಗುವಂತ ಕೆಲಸ ಮಾಡ್ರಿ. ನಾವ ಬೆಳಿಬೇಕಂತಿಲ್ಲ.
ಕೊಟ್ರಿ, ಗ್ರಾಮಸ್ಥರ ಅಹವಾಲುಗಳು ಸ್ವೀಕರಿಸಿ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಏನಿಲ್ಲ, ಇಟ್ನಾಳ ಗ್ರಾಮಸ್ಥರಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದು ಇವತ್ತು ಬಂದು ಅವರು ಕೆಲವೊಂದು ಲೆಟರ್ ಕೊಡೋದ್ರ ಮುಖಾಂತರ ನಮ್ಮಲ್ಲಿ ಮನವಿ ಮಾಡಿಕೊಟ್ಟಿದ್ರು. ಕೆಲವೊಂದು ರೋಡಲ್ಲಿ ಕರೆಂಟ್ ಸಮಸ್ಯೆ, ನಿರಂತರ ಜ್ಯೋತಿ, ಗಟ್ಟರು ಸ್ವಚ್ಛತೆ ಬಗ್ಗೆ, ಆಮೇಲೆ ಇಟ್ನಾಳ ಗ್ರಾಮದ ನಮ್ಮ ಕಾರ್ಯಾಲಯದ ಸುತ್ತಮುತ್ತ ಸ್ವಲ್ಪ ಲೈಬ್ರರಿ ಬಿಲ್ಡಿಂಗು, ಬ್ಯಾಂಕು ಅವು ಇವು ಆಫೀಸ್ ಅದಾವ. ಸ್ವಲ್ಪ ಅಲ್ಲಿ ಸರಿಯಾಗಿ ಸುವ್ಯವಸ್ಥೆ ಎಲ್ಲ ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾನು ಪಿ ಡಿ ಅವರಿಗೆ ಅದನ್ನು ಕೂಡ ಗಮನಕ್ಕೆ ತಂದು ಅವರು ಕೂಡ ಅದ್ರ ಬಗ್ಗೆ ಕ್ರಿಯಾಯೋಜನೆಯಲ್ಲಿ ಇಟ್ಕೊಂಡು ಅದಕ್ಕೆ ಟಾಯ್ಲೆಟು ಆಮೇಲೆ ಇದ್ರ ಬಗ್ಗೆ ಹೇಳಿದರು. ಎರಡು ಲಕ್ಷ ಕ್ರಿಯಾಯೋಜನೆ ಅದನ್ನ ಇಟ್ಕೊಂಡು ಅದು ಏನು ಗಲೀಜು ಮಾಡ್ತಾ ಇದ್ದಾರಲ್ಲ ಅದ್ರ ಕೂಡ ನಾನು ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಮತ್ತು ಇಟ್ನಾಳ್ ಗ್ರಾಮಸ್ಥರು ಇವತ್ತು ಏನು ನನ್ನ ಮನವಿ ಕೊಟ್ಟಿದ್ದಾರಲ್ಲ ಅದರ ಪ್ರಕಾರ ಅದನ್ನು ಮನವಿಗಳನ್ನು ಎಲ್ಲನೂ ಪರಿಶೀಲಿಸಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಆಮೇಲೆ ಉಪಾಧ್ಯಕ್ಷರು, ಸರ್ವ ಸದಸ್ಯರಲ್ಲಿ ಸುಮಾರು ಮೂವತ್ತನೇ ತಾರೀಕಿಗೆ ಅವರು ಸಾಮಾನ್ಯ ಸಭೆಯನ್ನು ಕರೆದಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಮನವಿ ಬಂದಂಥ ಎಲ್ಲ ಮನವಿಗಳನ್ನು ಪರಿಶೀಲನೆ ಮಾಡಿ ಅವು ಅವನು ಟಾಪ್ ಪ್ರಯಾರಿಟಿ ಯಾವ್ದವಲ್ಲ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಅವರಿಗೆ ನಾನು ಡೈರೆಕ್ಷನ್ ಕೊಡ್ತೀನಿ.
ಸರ್, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಕೆಲವು ಖಾಸಗಿ ವ್ಯಕ್ತಿಗಳಿಗೆ ಸರ್ಕಾರದ ಗೈರಾಣವನ್ನು ಒಂದು ಅವ್ರ ಹೆಸರಲ್ಲಿ ಬರ್ದಾರ ಅನ್ನುವಂಥ ಮಾ ಬರೆಸ್ಕೊಟ್ ಬರೆಸ್ಕೊಟ್ಟಾರ ಮಾಹಿತಿ ಸರ್.
ಅದಕ್ಕೆ ನನ್ನ ಗಮನಕ್ಕೆ ತಂದಿದ್ದಾರೆ. ಆಯಿತು, ಅದನ್ನು ಕೂಡ ನನ್ನ ಗಮನಕ್ಕೆ ಬಂದಿದೆ, ಮನವಿ ಕೂಡ ಕೊಟ್ಟಿದ್ದಾರೆ. ಅದನ್ನು ಸೂಕ್ತ ತನಿಖೆ ಮಾಡಿ ಅದನ್ನು ಯಾರೇ ತಪ್ಪಿಸ್ತದಿದ್ರು ಕೂಡ ಅವರಿಗೆ ನಾವು ಅವರ ಬಗ್ಗೆ ಶಿಸ್ತು ಕ್ರಮಕ್ಕೆ ನಾವು ಮೇಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೀವಿ.
ಸ್ಥಳೀಯರಿಗೆ ಶುದ್ಧವಾದ ಕುಡಿ ನೀರು ಸಿಗಬೇಕು ಅಂತ ಸರ್ಕಾರದ ಒಂದು ಧ್ಯೇಯೋದ್ದೇಶ ಇದೆ.
ಹೌದು,
ಒಂದು ಜಲಜೀವನ್ ಮಿಷನ್ ಅನುಷ್ಠಾನ ತಂದಿದೆ ಸರ್. ತುಂಬ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಕಾಮಗಾರಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಏನಿಲ್ಲ, ಜೆ ಜೆ ಎಮ್ ಕಾಮಗಾರಿಗಳು batch one to batch four ಎಲ್ಲ ಕಡೆ ಕಾಮಗಾರಿಗಳು ಸ್ಟಾರ್ಟ್ ಅದಾವ. ಯಾಕೆ ಅದು ಇಟ್ನಾಳ್ ಗ್ರಾಮದಲ್ಲಿ ನೆನಗುದಿಗೆ ಬಿದ್ದಿದೆ ಅನ್ನ ನಾನು ಸಂಬಂಧಪಟ್ಟ ಆರ್ ಡಬ್ಲ್ಯೂ ಎಸ್ ಇಲಾಖೆಗೆ ಮಾತಾಡಿ ಅದನ್ನು ಸೂಕ್ತ ನಿರ್ದೇಶನ ನೀಡ್ತೀನಿ.
ಸರ್, ಈಗ ಗ್ರಾಮ ಪಂಚಾಯತಿಯಲ್ಲಿ ಮೂರು ಜನ ಹೆಚ್ಚುವರಿಗೆ ಸಿಬ್ಬಂದಿಗಳನ್ನು ತುಂಬ್ಕೊಂಡಿದ್ದಾರೆ ಸರ್.
ಸರಿ,
ಅದು ಯಾವ ಆಧಾರ ಮೇಲೆ ತುಂಬ್ಕೊಂಡಾರೆ, ಅದು ಯಾವ ಕಾರಣ ಮೇಲೆ ತುಂಬಬೇಕಂತ ಏನೋ ಆದೇಶ ಇದೆಯಾ?
ಈಗ ನಮ್ಮ ಜಿಲ್ಲಾ ಪಂಚಾಯತಿ ಇದ್ರ ಪ್ರಕಾರ ಎರಡು ಸಾವಿರದ ಹದಿನೇಳ ಯಾದಿ ಪ್ರಕಾರ ನಾವು ಮೊದಲಿನ ಸಿಬ್ಬಂದಿ ನೇಮಕಾತಿ ಮಾಡಲಿಕ್ಕೆ ಇದಿತ್ತು. ಅದರ ನಂತರ ನಮ್ಮದು ಯಾವುದೇ ಸಿಬ್ಬಂದಿ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಗ್ರಾಮ ಪಂಚಾಯತಿ ಆಗಲಿ ಅಥವಾ ನಮ್ಮ ತಾಲೂಕು ಪಂಚಾಯತಿ ಆಗಲಿ ಯಾವುದೇ ಆದೇಶ ಇಲ್ಲ.
ಹಾಂ
ಆ್ಯಕ್ಚುಲಿ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ.
ಹ್ಞೂ
ಒಂದು ವೇಳೆ ಅವರು ಗ್ರಾಮ ಪಂಚಾಯತಿಯಲ್ಲಿ ಅವರ ಬೇಕಾದಂಥ ಸಿಬ್ಬಂದಿ ನೇಮಕಾತಿ ಮಾಡ್ಕೋಬೇಕಾದ್ರೆ ಅವರು ಡೈಲಿ ಬೇಸಿಸಲ್ಲಿ ತಗೊಂಡು ಅವ್ರು ಮಾಡ್ಕೋಬೋದಾಗಿದೆ.
ಸರ್, ಈ
ಸ್ವಂತ ನಿಧಿ ಟೂ ಅಲ್ಲಿ ಅವ್ರು ಖರ್ಚು ಹಾಕೊಂಡು ಮಾಡ್ಕೋಬೋದು. ಬಟ್
ಅಲ್ಲ, ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಟ್ನಾ ಗ್ರಾಮ ಪಂಚಾಯತಿಲಿ ಮೂರು ಜನ ಸಿಬ್ಬಂದಿಗಳನ್ನ ಹೆಚ್ಚುವರಿಯಾಗಿ ತುಂಬ್ಕೊಂಡಾರೆ. ತುಂಬ್ಕೋದಲ್ಲದೆ ಆ ತುಂಬ್ಕೊಂಡಂಥ ಸಿಬ್ಬಂದಿಗಳಿಗಿಂದ ಮೂರು ಲಕ್ಷ ಎರಡು ಲಕ್ಷ ಲಂಚ ಪಡ್ಕೊಂಡು ತುಂಬ್ಕೊಂಡಿದ್ದಾರಂತ ಸಾರ್ವಜನಿಕ ವಲಯದಲ್ಲಿ ಮಾತು ಪಿಸು ಮಾತುಗಳು ಕೇಳಿ ಬರ್ತವೆ. ಇದ್ರ ಬಗ್ಗೆ ಏನು ಕ್ರಮ?
ಇವಾಗ ಜಸ್ಟ್ ನೀವು ಗಮನಕ್ಕೆ ತರ್ತಾ ಇದ್ದೀರಿ. ಅದನ್ನು ಅಂಥದ್ದು ಮಾಡ್ಕೊಳ್ಳಿಕ್ಕೆ ಏನೂ ಪ್ರಯೋಜನ ಇಲ್ಲ. ಬಟ್ ಅದನ್ನು ಸೂಕ್ತ ತನಿಖೆ ಮಾಡಿ ಅಂಥ ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮ್ಯಾಗೆ ನಾವು ಆ್ಯಕ್ಷನ್ ತೊಗೊತೀವಿ.
Okay sir. ಪ್ರತಿಭಟನೆ ಹಮ್ಮಿಕೊಂಡಿದ್ರಿ, ಯಾವ ಕಾರಣಕ್ಕೆ ಹಮ್ಮಿಕೊಂಡಿದ್ರಿ?
ಈ ಸಾ ಇಟ್ನಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಗ್ರಾಮದ ಗ್ರಾಮಸ್ಥರ ತೊಂದರೆ ಇದ್ದು ರೀ ಸರ.
ಹ್ಞೂ
ಅದ್ರ ಸಂಬಂಧ ನಾವು ಮೂವತ್ತನೇ ತಾರೀಕು ಮೀಟಿಂಗ್ ಇತ್ತು ರೀ, ಅವಾಗ ಬಂದಿದ್ದು ರೀ. ಅವಾಗ ಶುಕ್ರವಾರ ದಿವಸ ಕೂಡಿಸ್ತಂದ್ರಿ ಅವ್ರು ಪಿ ಡಿ ಮೇಡಮ್ರೆ. ಅವಾಗ ಇವತ್ತು ಕೂಡ್ಲಿಲ್ಲ ರೀ. ಮೂರನೇ ತಾರೀಕು ಎಲ್ಲ ಮೆಂಬರ್ಗಳು ಕೂಡಲಿಲ್ಲ. ಕೂಡ್ಲಾಗನ ನಾವು ಒಂದು ಉಗ್ರವಾದ ಪ್ರತಿಭಟನೆಯನ್ನು ಮಾಡಿದ್ರಿ ಎಲ್ಲ ಗ್ರಾಮಸ್ಥರು ಕೂಡಿ. ಗ್ರಾಮಸ್ಥರಿಗೆಲ್ಲ ತೊಂದರೆ ಆಗಿತ್ತು ರೀ. ಅದರ ಅನುಕೂಲ ಸಂಬಂಧ ನಾವು ಎಲ್ಲ ಕೂಡಿ ಪ್ರತಿಭಟನೆ ಮಾಡಿದ್ರಿ. ನಮಗೆ ಬೇಕಾದಂಥ ಎಲ್ಲ ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಆಗ್ತಕ್ಕಂಥ ಕೆಲಸಗಳು ಏನು ಆಗಿರ್ಕಿಲ್ಲ, ಅದನ್ನೆಲ್ಲ ಕೆಲಸ ಮಾಡ್ರಿ ಅಂತೇಳಿ ಅಂದು ಮನವಿ ಕೊಡಕ್ಕೆ ಬಂದಿರಿ. ಆಮೇಲೆ ಯುವ ಸಾಹೇಬರಾಗಲಿ, ಪಿ ಡಿ ಒ ಮೇಡಮ್ಗಳಾಗಲಿ, ಎಲ್ಲ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲರೂ ಬಂದು ನಮ್ಮ ಮನವಿಗೆ ಸ್ವೀಕಾರ ಮಾಡ್ಯಾರ. ನಾವು ಮುಂದಿನ ದಿನಮಾನಗಳಲ್ಲಿ ಮುಂದೆ ಸೋಮವಾರ ದಿವಸ ಮೀಟಿಂಗನ್ನು ಕರೆದು, ತುರ್ತು ಸಭೆಯನ್ನು ಕರೆದು, ಅದ್ರಾಗೆಲ್ಲ ಮೀಟಿಂಗ್ದಾಗ ನಾವೆಲ್ಲ ನಿಮ್ಮ ಏನು ಕೆಲಸಗಳದಾವ ಅದನ್ನೆಲ್ಲ ಪಾಸ್ ಮಾಡ್ತೀವಿ ತಂದಾರೆ. ಮತ್ತು ನಾವು ಇದನ್ನು ಹಿಂದೆ ತಗೊಂಡಿದ್ದೀವಿ.
ಸರಿ, ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳ್ರಿ.
ಶಿವಾನಂದ ಮಾಯಪ್ಪ ಡಾಂಗೆ, ಕರ್ನಾಟಕ ರಾಜ್ಯ ರೈತ ರೈತ ಸಂಘದ ತಾಲೂಕಾ ಅಧ್ಯಕ್ಷ.
ಸರಿ.